ಶಾಲೆಗಳಲ್ಲಿ ನಾಡಗೀತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಆರ್ ಅಶೋಕ ಸದನದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಖಾಸಗಿ ಶಾಲೆಗಳಲ್ಲಿ ನಾಡಗೀತೆ ಕಡ್ಡಾಯ ಅಲ್ಲ ಅಂತ ಆದೇಶ ಮಾಡಲಾಗಿದೆ. ಖಾಸಗಿ ಶಾಲೆಗಳು ಯಾಕೆ ಹೊರತಾಗಿರಬೇಕು ಅಂತ ಹೇಳಿ ಇಲ್ಲಿ ಆರ್ ಅಶೋಕ ಪ್ರಶ್ನೆ ಮಾಡಿದ್ದಾರೆ. ಮೊನ್ನೆ ಕುವೆಂಪು ಅವರ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂತಹ ಸಾಲನ್ನೇ ತೆಗೆದುಬಿಟ್ರು. ಈಗ ನಾಡಗೀತೆ ಕಡ್ಡಾಯ ಅಲ್ಲ ಅನ್ನೋ ಆದೇಶವನ್ನು ಹೊರಡಿಸಿದ್ದಾರೆ. ಅದರಲ್ಲೂ ಖಾಸಗಿ ಶಾಲೆಗಳನ್ನು ಯಾಕೆ ಪ್ರತ್ಯೇಕವಾಗಿರಿಸಬೇಕು ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ಏನಿದು, ಏನಾಗ್ತಾ ಇದೆ ಸರ್ಕಾರದಲ್ಲಿ ಅಂತ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಸಚಿವರಿಗೂ ಅಧಿಕಾರಿಗಳಿಗೂ ಸಂಪರ್ಕ ಸಂಬಂಧ ಅನ್ನೋದೇ ಕಡಿದು ಹೋಗಿದೆ. ಏನಿದು ಹುಚ್ಚಾಟ, ಅಧಿಕಾರಿಗಳ ಮೇಲೆ ಸಚಿವರಿಗೆ ಯಾಕೆ ಹಿಡಿತ ಅನ್ನೋದು ಸಿಗ್ತಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
ಮಾತಾಡೇ ಬಂದಿದ್ದೀನಿ, ಅಧಿಕಾರಿಗಳಿಗೆಲ್ಲ ಚ- ಜೋಳಿ ಜ್ವರ ಬಿಡಿಸಿದ್ದೀನಿ ನಾನು. ತಾವು ಈ ಸದನದಲ್ಲಿ ಸರ್ಕಾರ ಏನೇನು ಈ ತರ ತಪ್ಪು ಮಾಡಿದೆ ಅದನ್ನ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡು ಅವ್ರಿಗೆಲ್ಲ ಹೇಳಿದ್ದೀರ. ಇದು ಕನ್ನಡದ ವಿಚಾರ. ಇದು ಶಾ- ಶಾಲೆಯ ಮಕ್ಕಳು ಬೆಳಗ್ಗೆ ಎದ್ದಾಗ ಪ್ರಾರ್ಥನೆ ಮಾಡೋದು ನೀವು ಮಾಡಿದೀರಾ, ನಾವು ಮಾಡಿದಿರಿ, ಪ್ರತಿದಿನಾನು ಮಾಡಿದಿರಿ. ಬಾಯ್ಪಾಠ ಮಾಡಿದಿರಿ.
ಕರ್ನಾಟಕದ ಸಂಸ್ಕೃತಿ ಸಂಸ್ಕೃತಿ ಅದರಲ್ಲಿದೆ.
ಹಾ, ಏನಿದು, ಏನ್ ಏನ ಇದ್ರ ಹುಚ್ಚಾಟ? ಯಾರ ಈಗ ಇದು ನಾಲ್ಕನೇದು. ಇದು ಏನು ಇಡ್ತಾ ಇದೆಯಾ ಮಂತ್ರಿಗಳಿಗೆ ಇಲಾಖೆ ಮೇಲೆ ಏನು ಅಂತ ಅರ್ಥ ಆಗ್ತಾ ಇಲ್ಲ ನನ್ಗೆ. ಹೆಂಗೆ ಯಾಕೆ ಹಿಂಗ್ ಮಾಡಿ ಹುಚ್ಚಾಪಟ್ಟೆ ಮಾಡ್ಕೊಂಡೋದ್ರೆ ಸರ್ಕಾರದಲ್ಲಿ ನನ್ಗನ್ಸುತ್ತೆ ಮಂತ್ರಿಗಳಿಗೂ ಅಧಿಕಾರಿಗಳಿಗೂ ಸಂಬಂಧ ಕೆಟ್ಟೋಗ್ಬಿಟ್ಟಿದೆ. ಅಧಿಕಾರಿಗಳಿಗೂ ಮಂತ್ರಿಗಳು ಸಂಬಂಧನೇ ಇಲ್ಲ.
ಅದಕ್ಕಿಂತ ಅದಕ್ಕಿಂತ ಬಾಲುವೆ ನಾಯಿನಲ್ಲಿ ಆಡಿಸ್ತಾ ಇದೆ ಇಲ್ಲಿ, ನಾಯಿ ಬಾಲ ಅಲ್ಲಾಡ್ಸೋದಲ್ಲ.
ಅವ್ರಿಗಿಂತ ಅಂದ್ರೆ ಏರು ಹೇಳೋರು ಕೇಳೋರು ಯಾರು ಇಲ್ಲ ಈ ಸರ್ಕಾರದಲ್ಲಿ. ಹಾ, ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ ಈ ತರ.
ಹಾಗಾಗಿ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅದಕ್ಕೆ ಹೊಡೆಯೋದು ನೀವು ಇವಾಗ ಹಾಕಿ ನಾ ನೋಡಿ ಆದೇಶ ತಂದಿರ್ತಾರೆ ಅವರು, ನಾವು ಹಿಂದೆ ತಗಂತೀರಿ ಅಂತ ಆದೇಶ ತಗೊಂತಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಇದು ಅಲ್ಲಲ್ಲ,
ಅಲ್ಲ, ಸಿ
ಮಾತಾಡ್ತೀನಿ ಸರ್.
ನೀವು ಹೇಳೋದು ಆಮೇಲೆ ಇಲ್ಲಿ ಆದಮೇಲೆ ಹಿಂದೆ ತಗಂತೀರಿ ಅನ್ನೋದು ಏನು
ಆಯ್ತು.
ಸರ್ ಸರ್
ತೊಗಲಕ್ ದರ್ಬಾರ ಇದು?
ಈಗ
ತೊಗಲಕ್ ದರ್ಬಾರ ಯೂ ಟರ್ನ್ ಆಗ್ತಾ ಇದೆ ಸರ್ಕಾರ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದೇ
ಒಂದನೇ ತಾರೀಕಿಂದ ಒಂದು ಡೇಟ್.
ಪಾಟೀಲ್ರೆ,
ನಿಮಿಷ, ಒಂದೇ
ಮಂತ್ರಿ ಅವರೇ,
ಫಸ್ಟ್ ನೀವು ಮಾತಾಡಿ, ಆಮೇಲೆ ಅವ್ರು
ನಿಮಿಷ, ಒಂದೇ ನಿಮಿಷ ಅಣ್ಣ.
ಅಲ್ಲ,
ಮಾತಾಡ್ತಾರೆ.
ಮನೆ ಸಭಾ ಒಂದೇ ನಿಮಿಷ
ಸರ್ಕಾರಕ್ಕೆ ಉತ್ತರ
ಇಲ್ಲ ಇಲ್ಲ ಇಲ್ಲ, ನೀವು ಮಾತಾಡಿ, ಸರಿಯೋ ತಪ್ಪ ಅಂತ ನೀವು
ಸಭಾಧ್ಯಕ್ಷ, ಒಂದು
ಇಲ್ಲ
ಮಾತಾಡಿ,
ಈ ಸ
ರೀ
ಆಯ್ತು, ಯಾರು ಒಬ್ಬರು
ಆಮೇಲೆ ಹೇಳಿ ಅವರು.
ಮಾನ್ಯ ಅಧ್ಯಕ್ಷರೇ,
ಮಾತಾಡಿ.
ಅಶೋಕಣ್ಣ, ಅಶೋಕಣ್ಣ, ಒಂದ್ ನಿಮಿಷ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಮನೆ ಸಭಾಧ್ಯಕ್ಷರೇ, ಒಂದು ಈ ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಲಂಗು ಲಗಾಮು ಎರಡೂ ಇಲ್ದಂತಾಗಿದೆ. ಈ ರೀತಿ ರಾಜ್ಯ ಸರ್ಕಾರ ಈ ರೀತಿ ಅವಿವೇಕತನದಿಂದ ಅಧಿಕಾರಿಗಳು ಈ ರೀತಿ ಆರ್ಡರ್
ಸಂಬಂಧ ಸಂಬಂಧಪಟ್ಟ ಸಚಿವರು ಇದ್ದಾರೆ, ಉತ್ತರ
ಮಾತಾಡ್ತೀನಿ, ಇವ್ರು ಬೇಡ ಅಂತಾರ.
ಮಾಡ್ತಾರೆ ಅಂತ ಹೇಳಿದ್ರೆ
ಕೊಡ್ತಾರೆ, ಆಮೇಲೆ ಅವ್ರು ಏನಾದ್ರು ಕೇಳ್ಕೊಳ್ಳಿ.
ಆಯ್ತು, ಸರ್ಕಾರ
ಇವತ್ತು ಕ- ಖಂಡಿತ ಇಲ್ಲ,
ಉತ್ತರ ಕೊಡ್ತಾರೆ, ಆನಂತರ ಆನಂತರ
ಸ್ಟೇಟ್ಮೆಂಟ್ ಕೊಡ್ತದೆ,
ಬಹಳ ಗಂಭೀರ
ಪ್ರಸ್ತಾಪ ಮಾಡಿ.
ಮಾನ್ಯ
ಸರ್ಕಾರ
ಗಂಭೀರವಾಗಿರ್ತಕ್ಕಂಥ
ಅಧ್ಯಕ್ಷರೇ,
ಕೊಡ್ತಾ ಇಲ್ಲ.
ವಿಚಾರ.
ಒಂದ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.